Chikkaballapur ನಗರಸಭೆಯಲ್ಲಿ ಕೊನೆಯ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ವೇಳೆ ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟ ಬಹುಮತವಿದ್ದರೂ ಅಡ್ಡಮತದಾನ ಮಾಡಿಸಿ ಡಾಕ್ಟರ್ ಕೆ ಸುಧಾಕರ್ ಬಿಜೆಪಿ ಬೆಂಬಲಿತ ಸದಸ್ಯರೇ ಅಧಿಕಾರಕ್ಕೇರುವಂತೆ ಮಾಡಿದರು. ಕಳೆದ 3 ತಿಂಗಳಿಂದ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ನಂತರ ಡಿಸಿ ರವೀಂದ್ರರವರು 6 ಜನರನ್ನ ಅನರ್ಹಗೊಳಿಸಿ ಆದೇಶ ನೀಡಿದರು. ತಕ್ಷಣ ಎಚ್ಚೆತ್ತುಕೊಂಡ 6 ಜನ ಸದಸ್ಯರು ಹೈಕೋರ್ಟ್ ಮೆಟ್ಟಿಲೇರಿ ಡಿಸಿ ತೀರ್ಪಿಗೆ ತಡೆಯಾಜ್ಞೆ ತರಲು ಪ್ರಯತ್ನ ನಡೆಸಿದರು. ಅದಕ್ಕೆ ಕಾಂಗ್ರೆಸ್ ನಾಯಕರು ಕೇಸ್ ಅಡ್ಮಿಟ್ ಮಾಡಿಕೊಳ್ಳದಂತೆ ಕೆವಿಯೇಟ್ ಸಹ ಹಾಕಿದ್ದರು ಎನ್ನಲಾಗಿದ್ದು, ಈ ಅನರ್ಹರ ಕೇಸನ್ನ ಹೈಕೋರ್ಟ್ನಲ್ಲಿ ಇಂದು ಅಡ್ಮಿಟ್ ಮಾಡಿಕೊಂಡಿದ್ರು. ಅಡ್ಮಿಟ್ ಆದ ಕೆಲವೇ ಗಂಟೆಗಳಲ್ಲಿ ನ್ಯಾಯಾಧೀಶ ಸುನಿಲ್ ದತ್ ಯಾದವ್ ಎನ್ನುವವರು ಜಿಲ್ಲಾಧಿಕಾರಿಗಳ ಅನರ್ಹತೆ ಆದೇಶಕ್ಕೆ ಒಂದು ವಾರಗಳ ಕಾಲ ತಡೆ ನೀಡಿ ಪ್ರತಿವಾದಿಗಳನ್ನ ವಿಚಾರಣೆಗೆ ಕರೆದಿದ್ದಾರೆ ಎನ್ನಲಾಗಿದೆ. ಈ ತಡೆ ಆಜ್ಞೆಯಿಂದಾಗಿ ಅಡ್ಡಮತದಾನ ಮಾಡಿ ಅನರ್ಹಗೊಂಡಿದ್ದ 6 ಕಾಂಗ್ರೆಸ್ ಸದಸ್ಯರಿಂದ ಅತಂತ್ರದಲ್ಲಿದ್ದ ಚಿಕ್ಕಬಳ್ಳಾಪುರ ನಗರಸಭೆ ಆಡಳಿತಕ್ಕೆ ಆನೆ ಬಲ ಬಂದಂತಾಗಿದ್ದು, ಇದು ಸತ್ಯಕ್ಕೆ ಸಂದ ಜಯವಾಗಿದೆ. ಕೆಲವು ರಾಜಕೀಯ ಮುಖಂಡರು ಅಧಿಕಾರದ ಪ್ರಭಾವ ಬೀರಿ ಅನರ್ಹಗೊಳಿಸಿದ್ರು. ಅವರಿಗೆ ನ್ಯಾಯಾಲಯವೇ ತಕ್ಕ ಉತ್ತರ ನೀಡಿದೆ ಎಂದು ನಗರಸಭೆ ಅಧ್ಯಕ್ಷ ಎ ಗಜೇಂದ್ರ ತಿರುಗೇಟು ನೀಡಿದ್ದು, ತಮ್ಮ ಸ್ಥಾನಗಳಿಗೆ ಮತ್ತೆ ವಾಪಸ್ಸಾದ 6 ಜನ ಸದಸ್ಯರಿಗೆ ಸ್ವಾಗತ ಕೋರಿದ್ದಾರೆ. ಇನ್ನು ಇಂದು ಅನರ್ಹರ ಪರ ವಕಾಲತ್ತು ವಹಿಸಿದ ಖ್ಯಾತ ಅಡ್ವೊಕೇಟ್ ಸಂಜೀವಿನಿ ಪ್ರಭುಲಿಂಗ ನಾವಡಿಗಿ ಇವತ್ತೇ ಕೇಸ್ ಅಡ್ಮಿಟ್ ಮಾಡಿಸಿ ಇವತ್ತೇ ತಡೆಯಾಜ್ಞೆ ನೀಡಲು ಎಫರ್ಟ್ ಹಾಕಿದ್ದು, ತಡೆಯಾಜ್ಞೆ ಕೊಡಿಸಲು ಯಶಸ್ವಿಯಾಗಿದ್ದಾರೆ. ಕೇಸು ಗೆದ್ದ ಖುಷಿಯಲ್ಲಿದ್ದ ಕಾಂಗ್ರೆಸ್ ಲೀಡರ್ಗಳಿಗೆ ಮತ್ತೆ ಹಿನ್ನಡೆಯಾಗಿದ್ದು, ಈಗ ನಗರಸಭೆ ಬಜೆಟ್ ಮಂಡನೆಗೂ ದಾರಿ ಸುಗಮವಾದಂತಾಗಿದೆ.
ಸತ್ಯಕ್ಕೆ ನ್ಯಾಯ ಸಿಕ್ಕಿದೆ. ಇವತ್ತು ನಮ್ಮ 6 ಜನ ಸದಸ್ಯರು ಏನು ಹೈಕೋರ್ಟಲ್ಲಿ ಏನು ಇವತ್ತು ಕೇಸು ಇತ್ತು, ಇವತ್ತು 6 ಜನದ ಪರವಾಗಿ ನ್ಯಾಯ ಸಿಕ್ಕಿದೆ. ಇದು ಡಾಕ್ಟರ್ ಕೆ ಸುಧಾಕರ್ ಅವರ ಜಯ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ಅಡ್ಡದಾರಿಯಲ್ಲಿ ನುಗ್ಗಿ ಏನು ಸಮಸ್ಯೆಗಳು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಮಗೆಲ್ಲ ತಿಳಿದಿದೆ. ಇವತ್ತು ನಮ್ಮ 6 ಜನ ಸದಸ್ಯರು ಅಧಿಕೃತವಾಗಿ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟಿದೆ. ಅವರು ಏನು ಸದಸ್ಯರನ್ನು ಆಗಿ ಮುಂದುವರಿಯಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಎಲ್ಲ ಸದಸ್ಯರನ್ನು ಒಳಗೊಂಡಂತೆ ಇವತ್ತು ಒಂದು ನ್ಯಾಯ ಸಿಕ್ಕಿದೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೀನಿ.
ಇತ್ತ ಪುನರ್ಜೀವ ಪಡೆದುಕೊಂಡ 6 ಜನ ಅನರ್ಹ ಸದಸ್ಯರು ಫುಲ್ ಖುಷಿಯಾಗಿದ್ದಾರೆ. ರತ್ನಮ್ಮ ಮತ್ತಿತರರು ಸಲ್ಲಿಸಿದ ಅರ್ಜಿಯನ್ನು ಪುರಸ್ಕರಿಸಿದ ಹೈಕೋರ್ಟ್ ಅತ್ಯಂತ ತ್ವರಿತವಾಗಿ ತಡೆಯಾಜ್ಞೆ ನೀಡಿದ ಕೇಸು ಎನಿಸಿಕೊಂಡಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ನ್ಯೂಸ್ ಟಿವಿ, Chikkaballapur.